ಹುಕ್ಕೇರಿ ತಾಲೂಕಿನ ಹತ್ತರಗಿ ಗ್ರಾಮ ಪಂಚಾಯಿತಿ ಪಿಡಿಒ ಎರಡು ಗ್ರಾಮ ಪಂಚಾಯಿತಿಯಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಅದರಿಂದ ಹತ್ತರಗಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸಾರ್ವಜನಿಕರ ಕೆಲಸ ಕಾರ್ಯಗಳು ವಿಳಂಬವಾಗ್ತಾ ಇದೆ. ಹತ್ತರಗಿ ಗ್ರಾಮ ಪಂಚಾಯಿತಿಗೆ 29 ಸದಸ್ಯರು ಹೊಂದಿದ್ದು, ಇದು ಗ್ರೇಡ್ 1 ಗ್ರಾಮ ಪಂಚಾಯಿತಿಯಾಗಿದೆ. ಸದಸ್ಯರು ಸಹ ತಮ್ಮ ಹುದ್ದೆಗಾಗಿ ಮಾತ್ರ ಆಯ್ಕೆಯಾಗಿದ್ದಾರೆ. ಸಾರ್ವಜನಿಕರ ಸಮಸ್ಯೆಗೆ ಸರಿಯಾಗಿ ಸ್ಪಂದನೆ ನೀಡ್ತಾ ಇಲ್ಲ. ಇದು ದೊಡ್ಡ ಗ್ರಾಮ ಪಂಚಾಯಿತಿಯಾಗಿದ್ದು, ಇಲ್ಲಿ ಸರಿಯಾದ ಸಮಯಕ್ಕೆ ಕೆಲಸಗಳು ಕೂಡ ಆಗ್ತಾ ಇಲ್ಲ. ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ವಾರದಲ್ಲಿ 3 ದಿನ ಮಾತ್ರ ಹತ್ತರಗಿಯಲ್ಲಿ ಇರ್ತಾರೆ. ಅದರಲ್ಲಿ ಮೇಲಧಿಕಾರ ಮೀಟಿಂಗ್ ಹೀಗೆ ಇನ್ನಿತರ ಕಾರಣಕ್ಕೆ ಲಭ್ಯ ಇರುವುದಿಲ್ಲ. ಇದರಿಂದ ಸಾರ್ವಜನಿಕರಿಗೆ ಅತಿ ದೊಡ್ಡ ಸಮಸ್ಯೆ ಉಂಟಾಗಿದೆ. ಕಳೆದ 3 ತಿಂಗಳಿಂದ ಈ ಸ್ವತ್ತು ಉತ್ತಾರ, ಜನನ, ಮರಣ ಸೇರಿದಂತೆ ಇನ್ನಿತರ ದಾಖಲೆಗಳು ಸರಿಯಾಗಿ ಸಿಗ್ತಾ ಇಲ್ಲ. ಹಾಗೂ ಸರ್ಕಾರದಿಂದ ಗ್ರಾಮ ಪಂಚಾಯಿತಿಯ 15ನೇ ಹಣಕಾಸಿನ ಯೋಜನೆಯ ಕಾಮಗಾರಿಗೆ ಮಂಜೂರು ಆಗ್ತಿಲ್ಲ. ನಿಧಿ 2ರಲ್ಲಿ ಇರುವ ಹಣ ಬಳಕೆ ಆಗ್ತಿಲ್ಲ. ಈ ಎಲ್ಲ ಸಮಸ್ಯೆಗಳು ನಿವಾರಣೆ ಆಗ್ಬೇಕಂತ ಗ್ರಾಮ ಪಂಚಾಯಿತಿಯ ಸದಸ್ಯ ವಿಠಲ್ ಅಡಗಾವಿಯವರು ಗುಡುಗಿದ್ರು. ಮಾಧ್ಯಮಗೋಷ್ಠಿಯಲ್ಲಿ ರಮೇಶ್ ನಾಯಕ್, ಮಹೇಶ್ ಯರಗಟ್ಟಿ, ಮಾದೇವ ಮೋಕಾಶಿ, ಪರಶುರಾಮ್ ಯರಗಟ್ಟಿ ಉಪಸ್ಥಿತರಿದ್ದರು. ವರದಿ ಕಲ್ಲಪ್ಪ ಪಾಮನಾಯಕ್.
ಇವತ್ತಿನ ದಿವಸ ಗ್ರಾಮ ಪಂಚಾಯತಿಯಲ್ಲಿ ಗ್ರಾಮ ಅಧಿಕಾರಿಗಳು, ಗ್ರಾಮ
ಅಭಿವೃದ್ಧಿ
ಅಭಿವೃದ್ಧಿ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗೆ ಕೊರತೆಯಿಂದ ನಮ್ಮ ಗ್ರಾಮ ಪಂಚಾಯತಿಗೆ ಸಾರ್ವಜನಿಕರಿಗೆ ಬಹಳ ತೊಂದರೆ ಆಗ್ತಾ ಇದೆ. ಕಾರಣ, ಇವತ್ತಿನ ದಿವಸ ಗ್ರಾಮ ಪಂಚಾಯತಿ, ನಮ್ಮ ಹತ್ತರಗಿ ಗ್ರಾಮ ಪಂಚಾಯತಿ ಗ್ರೇಡ್ 1 ಇರೋದರಿಂದ ಇಲ್ಲಿ ಹಾಗೂ ಮನಗುತ್ತಿ ಗ್ರಾಮ ಪಂಚಾಯತಿ ಎರಡು ಕಡೆ ಅವ್ರನ್ನ ನೇಮಿಸಿರ್ತಾರೆ. ಆ ಕಾರಣ ಈಗ ನಮ್ಮಲ್ಲಿ ಸಾರ್ವಜನಿಕ ಬಹಳಷ್ಟು ತೊಂದರೆ ಆಗ್ತಾ ಇದೆ. ಹಾಗೂ ಇನ್ನಿತರ ಸಮಸ್ಯೆಗಳು, 15ನೇ ಹಣಕಾಸು, ಎರಡನೇ ನಿಧಿ ನಂಬರ್ 2, ನಂತರ ಈ ವಸತಿ ಯೋಜನೆ ಮತ್ತು ಕಂಪ್ಯೂಟರ್ ಉತ್ತಾರ, ಮರಣ ಉತ್ತಾರಗಳು, ಜನನ ಉತ್ತಾರಗಳು, ಇವು ಥರದ ಎಲ್ಲರದ್ದು 3 ತಿಂಗಳಿಂದ ಬಹಳ ತೊಂದರೆ ಆಗ್ತಾ ಇದೆ. ಆದ ಕಾರಣ ದಯವಿಟ್ಟು ಮೇಲಿನ ಅಧಿಕಾರಿಗಳು ಇದನ್ನು ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಇಲ್ಲಿ ಏನು ಕೊರತೆ ಇದೆ ಅದನ್ನು ನಿವಾರಿಸಬೇಕೆಂದು ತಮ್ಮಲ್ಲಿ ಮನವಿ ಮಾಡ್ತೀವಿ.
ನಿಮಗೆ ಸರ್ ಈಗ ಏನು ಬೇಡಿಕೆ ಸರ್ ಈ ಗ್ರಾಮ ಪಂಚಾಯತಿ?
ಏನಾಗ್ತದ್ರಿ, ಯಾರೋ ಒಬ್ರು ಒಳಗೆ ಯಾರು ಬಂದ್ರು ಯಾರು ರೆಸ್ಪಾನ್ಸ್ ಮಾಡಂಗಿಲ್ರಿ. ಆಮೇಲೆ ಫೋನ್ ಮಾಡಿ ಫೋನ್ ರಿಸೀವ್ ಮಾಡಂಗಿಲ್ರಿ. ಈ ಸಿಬ್ಬಂದಿಗಳು ಅವ್ರದ್ದು ಕಿರಿಕಿರಿ ಮಾಡತ್ತಾರ್ರಿ. ಮತ್ತ್ ಪಾಪ ಅವ್ರು ವಾರ್ಡ್ದಾರ ಏನ್ ಹೇಳ್ಬೇಕು, ಮೇಡಮ್ ಮೆಂಬರ್ಗಳು ಏನ್ ಹೇಳೋದು ತಿಳಿಯಂಗಿಲ್ಲ ಒಟ್ಟ ಯಾರಿಗೂ ರೀ. ಅದಕ್ಕಾಗಿ ನೀವು ಅವ್ರು ಒಂದ್ ಕಡೆ ಮಾಡಿದ್ರೆ ನಾವು ಅಷ್ಟೇ. ಈ ಎಲ್ಲ ಕಡೆ ಮಾಡಿದ್ರೆ ನಾವು ಅವ್ರು ಅನ್ನಾರ, ನಾವು ಎರಡು ಕಡೆ ಪಂಚಾಯತಿ ನೀವು ಇದ ಮಾಡತ್ತೋ ನಮ್ಗೆ ಆಗಂಗಿಲ್ಲ. ಮತ್ತೆ ಹಿಂಗ್ ತರ ನಮಗೂ ತ್ರಾಸ ಐತೆ ಅವ್ರು ಹೇಳ್ತಾರೆ. ಈಗ ನಮಗೂ ತ್ರಾಸ ಐತೆ ನಾವ್ ಯಾರು ಹೇಳುದ್ರಿ? ಹೌದಿಲ್ರಿ?
ಯಾವ ಇವು ಸಮಸ್ಯೆಗಳು ತಮಗೆ ಬಂದಾವ ಈಗ?
ಈ ಟೋಟಲ್ ಎಲ್ಲ ಈಗ ನಿಧಿ ನಂಬರ್ 2, ನಿಧಿ ನಂಬರ್ 15 ಫೈನಾನ್ಸ್.
ಈಗ 50% ಏನು ಸಮಸ್ಯೆ ಸರ್ ಅದು?
15 ಫೈನಾನ್ಸ್ ಎಸ್ಟಿಮೇಟ್ ಮಾಡಿಲ್ಲ ಇನ್ನೂ ತನಕ ರೀ.
ಈಗ ಎಷ್ಟು ತಿಂಗಳು ಐತ್ರಿ ಎಸ್ಟಿಮೇಟ್?
ಏನೀಗ ಒಂದು 5-6 ತಿಂಗಳು ಆತ್ರಿ.
ಈಗ ಕಾಮಗಾರಿಕೆಗಳು 50% ನಡ್ಯಾತಾವ ಅಥವಾ ಇಲ್ಲ ರೀ?
ಇಲ್ಲಿ ನಡೆಯಲ್ಲ.
ಇಲ್ಲ, ಎಲ್ಲ ಸ್ಥಗಿತದಾವ, ಯಾವ ಇನ್ನೂ ನಮ್ಮ ಇದಕ್ಕೆ ಬಂದಿಲ್ಲ.
ಮತ್ ನಾವ್ ಕೇಳತ್ತಾರ, ನಾವ್ ಕೆಲಸ ಮಾಡ್ತೇವ ಅಂತಂದ್ರು ಕೊಡಾನಿಲ್ರಿ ನಮ್ಗ.
ಕುಡಾನಿಲ್ಲ. ಮುಂದೆ ಎಲ್ಲ ಪೆಂಡಿಂಗ್ ಬಿದ್ದಾವ. ನಿಧಿ ನಂಬರ್ ಅದು 1 ಕೋಟಿ 42 ಲಕ್ಷ ರೂಪಾಯಿ ಹಂಗೆ ಬಿದ್ದು ಬಿಟ್ಟಿದ್ದು ನಿಧಿ ನಂಬರ್ 2, ಅದನ್ನು ಖರ್ಚಾಗ್ತಾ ಇಲ್ಲ. ಅಂದ್ರೆ ಅದಕ್ಕೂ ಕಾಮಗಾರಿಗೆ ಯಾವುದು.
ಕೈ ಪಂಪ್ ಅಂತಿದ್ದ ಎಷ್ಟೋ ಸರಿಗೆ ವಿನಂತಿ ಮಾಡ್ಕೊಂಡ್ರು ಅದೇನು ಯಾರೂ ದಾದ ಮಾಡಲ್ಲ. ಮತ್ತು ಈಗ ಅಲ್ಲಿ ಬೇರೆ ಕಡೆ ನಮ್ಮ ಹೊಲಗೋದಾಗಿ ಮನೆಗೋದಾಗಿ ಜಲ್ ಜೀವನ್ ಮಿಷನ್ ಇಲ್ಲಿ ಎಲ್ಲ ಕಡೆ ಪೈಪ್ ಲೈನ್ ಆಗಿದಾವ, ನಮ್ಮ ಪೈಪ್ ಲೈನ್ ಆಗಿಲ್ಲ. ಇಡೀ ಹತ್ತರಗಿ ಪಂಚಾಯತ್ದಾಗ ಎಲ್ಲ ಹೊಲಗೋದಾಗಿ ಮನೆಗೋದ ಜಲ್ ಜೀವನ್ ಮಿಷನ್ ಪೈಪ್ ಲೈನ್ ಆಗಿದೆ. ನಮ್ಮ ತೇರ್ನೇ ರಸ್ತಾದ ಪೈಪ್ ಲೈನ್ ಆಗಿಲ್ಲ. ಏನ್ ಮಲತಾ ಇದ್ದವ್ರನೋ ಏನೋ ಸ್ಪಷ್ಟ ಏನು ಗೊತ್ತಾಗಲ್ಲ.
ತಮ್ಮ ಹೆಸರು?
ಮತ್ತೆ ಇಲ್ಲಿ ಏನ್ರ ನೀರ್ ತರಕ್ ಹೋದಲ್ಲಿ ಮಾಡಿದಲ್ಲಿ ಏನ್ರ ಅನಾಹುತ ಆದ್ರೆ ಯಾರು ಜವಾಬ್ದಾರಿ?
ಮಾಡಿದ್ರು ಇನ್ನೂವರೆಗೆ ಯಾವ ಸರಿಯಾಗಿ ನಡೆದಿಲ್ಲ. ಒಂದು ಎಂಕಲ್ ಮಾಡ್ಯಾಗ ನಡೆಯೋದು ಅಂದ್ರೆ ಒಂದೇ ಒಂದು ನಡೆದದ, ಅದನ್ನ ಬಿಟ್ಟರೆ ಯಾವ ಕರೆಕ್ಟಾಗಿ ನಡೆದಿಲ್ಲ ಇನ್ನೂವರೆಗೆ. ಹೋಗ್ತಾರ, ಉದ್ಘಾಟನೆ ಮಾಡ್ತಾರೋ, ಮಲೆ ಹಾಕ್ತಾರೋ, ಆಮೇಲೆ ಯಾರೂ ಅದಕ್ಕೆ ಕೇರ್ ಕೇರ್ ತಗೊಂಡಿಲ್ಲ. ಪ್ರತಿಯೊಂದು ಜಾಗ ನೋಡ್ರೆ ನೀರಿನ ಇವು ಕುಡಿಯೋ ನೀರಿಂದ ಎಲ್ಲಿ ಇಟ್ಟಾರಲ್ಲ ಅವರ ಮುಗೀತು. ಒಂದು ದಿವಸ ಉದ್ಘಾಟನೆ ಮಾಡಿ ಮಲೆ ಹಾಕ್ಯಾರ, ಮುಗೀತು. ಅದ್ರ ಮೇಲೆ ಯಾರೂ ಅದ್ರ ಬಗ್ಗೆ ಯೋಚನೆ ಮಾಡಿಲ್ಲ, ನಡೆದೈತೆ ಅಂತ ಗೊತ್ತಿಲ್ಲ, ಅದ್ರದ ಸ್ವಚ್ಛತಾ ಅನ್ನೋದಿಲ್ಲ. ಅದನ್ನ ಒಂದು ಸ್ವಲ್ಪ ಇವರು ಗಮನದಲ್ಲಿ ಇಡಬೇಕು. ಇನ್ವೆಸ್ಟ್ಮೆಂಟ್ ಮಾಡಿರ್ತಾರ.
ಮತ್ತೆ 29 ಜನ ಮೆಂಬರ್ಗಳ ಇವತ್ತಿನ ದಿವಸ ಎಲ್ಲರ ಮೇಲೆ ನಮ್ದು ಕಂಪ್ಲೀಟ್. ಯಾಕಂದ್ರೆ ಅವರು ಸರಿಯಾಗಿ ಅವರ ಇದನ್ನ ಜವಾಬ್ದಾರಿ ತಗೊಳಂಗಿಲ್ಲ. ಇಲ್ಲಿ ಯಾರು ಸಿಬ್ಬಂದಿ ಕೊರತೆ ಐತಿ, ಯಾಕೆ ನಮಗೆ ಮಂದಿಗೆ ಪಬ್ಲಿಕ್ ತ್ರಾಸ ಆಗತೈತಿ ಅನ್ನೋದು ಇವ್ರು ಬರೀ ಚುನಾವಣೆಗೆ ಆರ್ಸಿ ಬಂದ ಕೂಡಲೇ ಅವರ ತಮ್ಮ ಪ್ರೆಸ್ಟೇಜ್ ಹಾಕೊಂಡು ಹೊಂಟಿದ್ದಾರೆ. ಅವ್ರ ಮೇಲೆ ನಮ್ದು ತಕರಾರು ಐತ್ರಿ.